ಹಾಯ್ ಹೆಲೋ ನಮಸ್ಕಾರ, welcome back to my YouTube channel. ನಾನು ನಿಮ್ಮ Kavya gowda. So ಇವತ್ತು ಮಾರ್ನಿಂಗಿಂದನೇ ವೀಡಿಯೋನ ಶುರು ಮಾಡ್ತಾಯಿದ್ದೀನಿ. ಜೊತೆಗೆ ಇವತ್ತು ಒಂದು ಹೆಲ್ತಿ ಡ್ರಿಂಕ್ನ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ, ಅದರಿಂದನೇ ವೀಡಿಯೋನ ಶುರು ಮಾಡ್ತಾಯಿದ್ದೀನಿ. ಈ ಒಂದು ಏನು ಜೀರಿಗೆ ಮತ್ತು ಮೆಂತ್ಯಕಾಳು ಹಾಗೆ ಸ್ವಲ್ಪ ಕೊತ್ತಂಬರಿ ಕಾಳನ್ನ ಹಾಕ್ಕೊಂಡು ನಾನಿವತ್ತು ನೀರನ್ನ ಕಾಯಿಸ್ಕೊಂಡು ಕುಡಿತಾ ಇದ್ದೀನಿ. ತುಂಬಾ ಹೆಲ್ತ್ ಡ್ರಿಂಕ್ ಅಂತಲೇ ಹೇಳ್ಬೋದು. ಒಳ್ಳೆ ಚೆನ್ನಾಗಿರುತ್ತೆ, ಹಾರ್ಮೋನಲ್ ಇಂಬ್ಯಾಲೆನ್ಸ್ಗೆಲ್ಲ ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಥರ ಯಾವುದಾದ್ರೂ ಒಂದು ಹೆಲ್ದಿಯಾಗಿರೋದನ್ನ ಏನಾದರೂ ಅಳವಡಿಸ್ಕೊಳ್ತಾ ಇರಬೇಕು, ಮಾಡಬೇಕು, ತಗೊಳ್ಬೇಕು, ಡೈಲಿ ಲೈಫ್ ಸ್ಟೈಲಲ್ಲಿ ನಾವು ಇನ್ಕ್ಲೂಡ್ ಮಾಡ್ಕೊಳ್ಬೇಕು ಅಂತ ನಾನು ಇದನ್ನು ಟ್ರೈ ಮಾಡ್ತಾಯಿದ್ದೀನಿ ಈ ಥರದ್ದನ್ನೆಲ್ಲ ಒಂದಷ್ಟು. ಸೊ ಏನು ಅಷ್ಟೊಂದೇನು ಕೆಟ್ಟದಾಗೇನು ಇರಲ್ಲ, ಕುಡಿಬೋದು. ನೀವು ಕೂಡ ಈ ಥರ ಕಾಫಿ ಟೀ ಇದನ್ನೆಲ್ಲ ಬಿಟ್ಟು ಈ ಥರದ್ದು ರೆಗ್ಯುಲರಾಗಿ ಆವಾಗವಾಗ ಈ ಥರದ್ದು ಹೆಲ್ತಿ ಡ್ರಿಂಕ್ಗಳನ್ನ ಟ್ರೈ ಮಾಡ್ತಾಯಿರಿ, ಒಳ್ಳೆಯದು ಆರೋಗ್ಯಕ್ಕೆ. ಸೊ ಅದಾದಮೇಲೆ ಈಗ ಹಿಟ್ಟನ್ನು ನೆನೆಸಿ ಅಂದರೆ ರುಬ್ಬಿಟ್ಟಿದ್ದೆ ದೋಸೆಗೆ ಅಂತ, ಅದು ಕೂಡ ಚೆನ್ನಾಗಿ ಬಂದಿತ್ತು. ಈಗ ಏನಂದರೆ ಮಳೆಗಾಲ ಸ್ಟಾರ್ಟ್ ಆಗಿದೆ ಅಲ್ವಾ, ಹಾಗಾಗಿ ಚಳಿ ಜಾಸ್ತಿ ಇರೋದ್ರಿಂದ ಈ ರೀತಿ ಚೆನ್ನಾಗಿ ಪ್ಯಾಕ್ ಮಾಡಿ ಇಟ್ಟರೆ ಚೆನ್ನಾಗಿ ಉಬ್ಬಿ ಬರುತ್ತೆ, ಗಾಳಿ ಹೋಗದಂತೆ. ಸೊ ಅದನ್ನೇ ಮಾಡಿದ್ದೆ, ಚೆನ್ನಾಗಿ ಬಂದಿತ್ತು. ಸೊ ಅದಾದಮೇಲೆ ಹೂಗಳೆಲ್ಲ ಬಿಟ್ಟಿತ್ತು ಗಿಡದಲ್ಲಿ. ನನಗೆ ದಾಸವಾಳ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಅದು ದೇವ್ರ ಫೋಟೋಕ್ಕೆ ಇಟ್ಟು ಪೂಜೆ ಮಾಡೋಕ್ಕೆ ತುಂಬಾ ಇಷ್ಟ ಆಗುತ್ತೆ. ಅದರಲ್ಲೂ ಕಲರ್ ಕಲರ್ ದಾಸವಾಳ ಮನೆ ಹತ್ರ ಇರಬೇಕು ಅನ್ನೋದು ಜಾಸ್ತಿ ಇಷ್ಟ ನನಗೆ. ಸೊ ಅದೇ ಥರ ಈಗ ನಮ್ಮ ಮನೆ ಹತ್ರ ಇರೋ ಗಿಡ ಕೆಂಪು ದಾಸವಾಳದ ಗಿಡ, ಅದು ಕೂಡ ಹೂವು ಬಿಟ್ಟಿದ್ದು. ಬೆಳಗ್ಗೆ ಎಲ್ಲ ನೆನ್ನೆದೆಲ್ಲ ಹೂವು ತೆಗೆದಾಕ್ಬಿಟ್ಟು ಈಗ ಬೆಳಗ್ಗೆದು ಹೊಸ್ದಾಗಿ ಇಡ್ತಾಯಿದ್ದೀನಿ. ಇದು ಏನು ಹೇಳಿ ನಮ್ಮ ಕಡೆಗೆ ಕಣ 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 ಅಂದರೆ ಏನಾರ
ಕಣ ಕಣ ಹಾಕಲ್ಲ. ಇದು ಇದು ದುಂಡ್ಮಲ್ಗೆ ಹೂ ಸಿಕ್ಕಾಬಟ್ಟೆ ಬಿಟ್ಟಿದ್ವಿ.
ಬೆಳೆದಿರ್ತೀವಲ್ಲ ಕಡಲೆಕಾಯಿ, ಇದು ದುಂಡ್ಮಲ್ಗೆ ಗಿಡ, ಅರೆ ಇವಾಗಿಲ್ಲ ಇಲ್ಲಿ.
ಕನಕಾಂಬರ ತೋರ್ಸೆ.
ಇರು ಒಂದು ನಿಮಿಷ.
ಇಲ್ಲಿ ನೋಡಿ, ಬೋಂಡದ ಮೆಣಸಿನ್ಕಾಯಿ ತೋರ್ಸು ಬಾ ಇಲ್ಲಿ.
ಇಲ್ಲೆಲ್ಲ ಕನಕಾಂಬರಿ ಗಿಡಗಳು, ಕಾಂಬರ. ಇದು ದುಂಡ್ಮಲ್ಗೆ ಗಿಡ.
ದುಂಡ್ಮಲ್ಲಿಗೆ ಈಗ ಅಲ್ಲ ಸ್ಟಾರ್ಟ್.
ಇದು ಮಾವಿನ ಗಿಡ ಫುಲ್ ಬಿಟ್ಟಿತ್ತು, ಎಲ್ಲ ಉಳ್ಕುಳ್ ಕಣ್ಣು.
ಇದು ಸಪೋಟ.
ಈಗ ಇವಳೆಲ್ಲ ತಿಂದು ತಿಂದು ಇಷ್ಟು ದಪ್ಪ ಆಗವಳೆ.
ಏಯ್ ಸಪೋಟ
ಇದು ಸಪೋಟ. ಈ ಸಪೋಟ ಏನು ಬಿಡಲ್ಲ ಅನ್ಸುತ್ತೆ ನನ್ಗೆ ಗೊತ್ತಿರಂಗೆ.
ಎಂದು ಬಿಡಲ್ಲ ಅದು, ಸುಮ್ಮನೆ ಗಿಡ ಅಷ್ಟೆ.
ಅಷ್ಟೇ ಅಂತೆ.
ಇಲ್ಲಿ ಬಂದ್ರೆ ಇಲ್ಲೊಂದು ಮಲ್ಲಿಗೆ ಅಂಟಿನ ಗಿಡ ಹಾಕವ್ರಿ.
ಚಿಕ್ಕದು ಇದು ಇದು ಶುಂಠಿ ಗಿಡ, ಶುಂಠಿ
ಅದೇ ನಿಮ್ಗೆ ಶುಂಠಿ. ಏ ಶುಂಠಿ, ಶುಂಠಿ ಅಲ್ಲ, ಅರಿಶಿನ ಇರಬೇಕು.
ಅರಿಶಿನ ಗಿಡ ಇದು. ಅರಿಶಿನ ಇದು. ಇದು ನಿಂಬೆ ಗಿಡ.
ಅದು ಸತತ ವರ್ಷಗಳಿಂದ ಬಿಡಲ್ಲ.
ಸತತ್ ಅಯ್ಯೋ ನೋಡ್ರಿ ಎಲ್ಲ ಬಿಕ್ಕಿ ಹಣ್ಣೆಲ್ಲ ನೋಡ್ರಿ ಹೆಂಗೆಲ್ಲ ಉದ್ರವೆ ಅಂತ ಫುಲ್ ಎಲ್ಲ.
ಅಲ್ಲಿ ತೋರ್ಸು ಅತ್ಲಾಗಿ,
ಒಂದು ನಿಮಿಷ ಅಮ್ಮ, ಏ ಏನೂ ಆಗಿಲ್ಲ ಕಣೆ ಇದು.
ಅಲ್ಲಿ ತೋರ್ಸಿ, ಅದ್ರೊಳಗೆ ತೋರ್ಸು.
ನೋಡ್ರಿ ಎಲ್ಲ ಉದ್ರವೆ ಬಿಕ್ಕಿ ಹಣ್ಣು ಫುಲ್ಲು. ಪಕ್ಷಿಗಳೆಲ್ಲ ಕಡ್ದು ಅಯ್ಯೋ ಇಲ್ಲೆಲ್ಲ ಫುಲ್ಲು ಅವೇ ಅವ.
ಸಿಕ್ಕಾಪಟ್ಟೆ ಬಿಡ್ತಾವೆ.
ಎಲ್ಲ ಉದುರಿಸೇವೆ. ಇದೆಲ್ಲ ಒಣ ತೆಂಗಿನ ಗಿಡಗಳೆಲ್ಲ ಬೆಳೆಸಿ. ಇದೊಂದು ನೇರಳೆ ಗಿಡ, ಇನ್ನು ನೇರಳೆ ಹಣ್ಣು ಬಿಡೋ ಥರ ಇಲ್ಲ ಇದು.
ಅದು ಎರಡು ಮೂರು ಒಂದ್ರಾಗೆ ಇದಾವೆ.
ಇನ್ನು ಚಿಕ್ಕದೈತಿ. ಇದು ಕಾಣಿಸ್ತೈತಾ ನಿಮಗೆ? ನನಗೆ ಗೊತ್ತಿಲ್ಲ.
ಯಾಕ?
ಹಣ್ಣುಗಳು ಬೇಜಾನ ಹಿಡ್ದ್ಬಿಟ್ಟವೆ.
ಇವೆಲ್ಲ ಹಣ್ಣು ತಿಂತೀಯೇನೆ?
ಹ್ಞೂ,
ಬಾ ಬಾ, ತೋರ್ಸ್ ಬಾ ಇಲ್ಲಿ.
ಎಷ್ಟು ಬಿಟ್ಟವಂದ್ರೆ ನನಗೆ ಇಲ್ಲಿ ಇದ್ರ ಕಾಣಿಸಲ್ಲ ಕ್ಯಾಮ್ರಾದಾಗ ಅವು.
ಕಾಣಿಸಲ್ಲ ಅಷ್ಟೇ. ಇಲ್ಲ
ಈಗ ನೋಡ್ರಿ, ಇಷ್ಟಿಷ್ಟೇ ನಿಮಿಷ ತೋರಿಸ್ತೀನಿ.
ಇಲ್ಲಿ ತೋರ್ಸ್. ಇಲ್ಲ, ದಪ್ಪನೂ ಇದಾವೆ.
ವಾ, ಹಣ್ಣಾಗೆ ಪೂರ ಪೂರ ಹಣ್ಣಾಗ್ಯಾವ ಅವು.
ಅಲ್ಲ, ಅಲ್ಲಡೆ ಎರಡು.
ನೋಡಿ ಅಲ್ಲೆಲ್ಲ ನೋಡಿ,
ಎಷ್ಟೊಂದು ತಿಂದಕ್ಕವೆ ಮ್ಯಾಲೆದಾವ ಫುಲ್ಲು, ಸಿಗಲ್ಲ ನಮ್ಗೆ.
ಫುಲ್ಲು ಮೇಲಿದ್ದಾವೆ ಎಲ್ಲ.
ಕಿತ್ಕೊಂಡು ತಿನ್ಬೇಕು.
ಕಾಯಿ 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 ಸಿಕ್ಕಾಪಟ್ಟೆ ಹಿಡ್ದವೆ ನೋಡಿ.
ಇನ್ನೂ ಸ್ವಲ್ಪ ದೊಡ್ಡವಾಗ್ತವೆ.
ಈ ಥರ ಇವು ಹೆಂಗೆ ಅಂದರೆ ಆಲ್ರೆಡಿ ಒಂದ್ಸರಿ ತೋರಿಸ್ಬಿಟ್ಟಿದ್ದೀನಿ ನಿಮಗೆ.
ಪುಟ್ಟ ಪುಟ್ಟವೆ ನೋಡಿ.
ಇಷ್ಟಿಷ್ಟಿರ್ತವೆ ಇವು ನೋಡಿ, ಇಷ್ಟಿಷ್ಟಿರ್ತವೆಲ್ಲ.
ಯಾರಿಗಾದ್ರೂ ಬಂದ್ರೆ ನಮ್ಮ ಊರಿಗೆ ಬರ್ರಿ, ಕೊಡ್ತೀನಿ.
ಬರ್ರಿ, ಇಷ್ಟಿಷ್ಟೊಂದು
ಅಡ್ರೆಸ್ ಮೆನ್ಷನ್ ಮಾಡ್ತೀನಿ ಕಮೆಂಟ್.
ಕಮೆಂಟ್ ಸೆಕ್ಷನಾಗ ಅಡ್ರೆಸ್ನ ಪಿನ್ ಮಾಡಿರ್ತೀವಿ, ಬಂದ್ಬಿಡಿ, ಎಲ್ಲ ಕೊಡ್ತೀವಿ. ಫುಲ್ ಕಿತ್ತೇನೆ ಎರಡು ಹಣ್ಣ ನೋಡಿ, ಎಲ್ಲ ಫುಲ್ ಹಿಡ್ದೈತೆ ಗಿಡ ತುಂಬ.
ಮತ್ತೆ ಇಲ್ಲದ್ರೆ
ಬಟ್ ಏನಂದರೆ ಚಿಕ್ಕ ಚಿಕ್ಕದ ಹಣ್ಣುಗಳಿದೆಲ್ಲ
ಬಟ್ ಟೇಸ್ಟ್ ಮಾತ್ರ ಯಾವ ಅಂಗಡಿ ತಿಂದ್ರು ಇಷ್ಟು ಟೇಸ್ಟ್ ಗೊತ್ತಾ?
ನೋಡಿ. ಇದು ಹಣ್ಣು ಕೊಡು ತೋರ್ಸೆ ನನಗೆ ಇದೆರಡು.
ನನಗೆ ಹಣ್ಣಿಗಿನ್ನ ಕಾಯಿ ಇಷ್ಟ. ಅವೆಲ್ಲ ಮಟಾಶ್ ಮಾಡಿರೋದು ಒಂದು ಬಿಡಲ್ಲ.
ಹಾಂ, ಎಲ್ಲ ರಜದ ಟೈಮಲ್ಲಿ ಏನಾದರೂ ಬಿಟ್ಟಿದ್ದಿದ್ರೆ ನಮ್ಮ ಹುಡುಗರು ನಮ್ಮ ನಿಶ್ಚಯ ಮರ ಹತ್ ಕೂಕೊಬಿಟ್ಟಿರೋಳು. ಆದರೆ ಏನಂದರೆ ಈಗ ಯಾರೂ ಇಲ್ಲ, ಹಾಗಾಗಿ ಎಲ್ಲ ಹಂಗೆ ಇರ್ತವೆ ಇಲ್ಲಿ.
ಇಲ್ಲ, ಯಾರು ತಿನ್ನೋಲ್ಲ ಗೈಸ್ ನನಗೆ ಹಂಗೆಲ್ಲ.
ಕಾಣಿಸ್ತೈತಾ ನೋಡಿ, ಇಷ್ಟಿಷ್ಟು ಇರ್ತವೆ. ಇಷ್ಟಿಷ್ಟಲ್ಲ, ಇದಕ್ಕಿಂತ ಪುಟ್ಟವೇ ಇರ್ತವೆ ಸೈಜು.
ಹಣ್ಣಾಯ್ತು,
ಇದು ಆಲ್ರೆಡಿ ಹಣ್ಣಾಗೈತೆ ನೋಡಕ್ಕೆ.
ಫುಲ್ ಹಣ್ಣಾಗೈತೆ. ಚಂದ್ರು ಬಿಕ್ಕೆ, ಇದ್ರ ಹೆಸರು ಚಂದ್ರು ಬಿಕ್ಕೆ.
ಆಹಾಹಾ, ಸಖತ್ತಾಗಿರ್ತವ.
ಇನ್ನೊಂದು ಬಿಕ್ಕೆ ಬರುತ್ತೆ, ಅದಕ್ಕಿಂತ ಇದು ಚೆನ್ನಾಗಿರುತ್ತೆ.
ಇನ್ನೊಂದು ಚಿಕ್ಕ, ಹೌದು, ನಮ್ಮನೆ ಹತ್ರ ಐತಲ್ಲ, ತೋರ್ತೀನಿ ನಾನು.
ಅದು ಚೆನ್ನಾಗಿರಲ್ಲ.
ಚೆನ್ನಾಗಿರಲ್ಲ.
ಇವು ಕಾಯಿ ತಿಂದ್ರು ಸ್ವೀಟ್ ಅನ್ಸ್ತೈತೆ, ಚೆನ್ನಾಗಿರುತ್ತೆ.
ನಿಮ್ಗೆ ಬೇಕಾದ್ರೆ ಚಿಕ್ಕ ಕಿತ್ತು ತೋರಿಸ್ತೀನಿ.
ಅವು ಚೆನ್ನಾಗಿರ್ತಾವ.
ಯಾರಾದ್ರೂ ಮನೆ ಹತ್ರ ಈ ಥರದ್ದೊಂದು ಗಿಡ ಕೇಳಿ, ಆ ಥರ ದೊಡ್ಡ ದಪ್ಪ ಇರಬೇಕು ಸೈಜು ಮಾರ್ತಾರಲ್ಲ ಅಂತ ಗಿಡ ಹಾಕಿದ್ರೆ ಅವು ಚೆನ್ನಾಗಿರಲ್ಲ, ಬೀಜ ಇರುತ್ತೆ.
ದಪ್ಪ ಇರಬಾರ್ದು, ಬರೀ ಬೀಜ
ನಮ್ಮನೆ ಹತ್ರ ಸೈಜ್ ಇಷ್ಟ ಆಗುತ್ತೆ, ಬಟ್ ಚೆನ್ನಾಗಿರಲ್ಲ ಅವು, ಟೇಸ್ಟ್ ಚೆನ್ನಾಗಿಲ್ಲ.
ಬೀಜ.
ಬೀಜ ಬೀಜ ಬೀಜ. ಇವು ಟೇಸ್ಟು ಸೂಪರು, ಸ್ವೀಟು, ಜೊತೆಗೆ ಚೆನ್ನಾಗಿರುತ್ತೆ. ಚಿಕ್ಕ ಚಿಕ್ಕದು ಚೆನ್ನಾಗಿರುತ್ತೆ ಮನೇಲಿ ತಿನ್ನಕ್ಕೆ. ಯಾರಾದ್ರೂ ಮನೆ ಹತ್ರ ಬೆಳೆಸಿದ್ರೆ ಇಂಥ ಗಿಡ ಬೆಳೆಸ್ಕೊಳ್ಳಿ. ಅದೇನು
ಸಸಿ ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡಿ, ನಾವು buy one get one free ಕೊಡ್ತೀವಿ.
ಸಸಿ ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡಿ.
ಕಮೆಂಟ್ ಸೆಕ್ಷನ್ ಅಲ್ಲಿ ಅಡ್ರೆಸ್ ಪಿನ್ ಮಾಡಿ.
ಪಿನ್ ಮಾಡ್ತೀವಿ.
ನಾವಿಬ್ರು ಬಿಸ್ನೆಸ್ ಮಾಡ್ತಾ ಇದೀವಿ, ಇನ್ನ ಹಾಕಿ ಬೆಳೆಸಿ ಬೆಳೆಸಿ ಕಳಿಸ್ತಾ ಇರ್ತೀವಿ.
ಅಡ್ಗಿನೂ ಬಿಕ್ಕೆ ಹಣ್ಣಿನ ಬಿಸ್ನೆಸ್. ಅಟ್ಲ ಇರ್ತಾವ ನೋಡಿ ಸಣ್ಣ. ಈ ತೆಂಗಿನ ಗಿಡ ಇಲ್ಲಾಂದ್ರೆ ಇನ್ನೂ ಅಷ್ಟ್ ಕಡೆಗೆ ಎಷ್ಟೊಂದು ಸಿಗ್ತವೆ.
ಇದೆಲ್ಲ ಐತಲ್ಲ
ಇಲ್ಲೋಡ, ಇದ್ ಕಿತ್ಕ ಬಾ, ಇದ್ ಕರೆಕ್ಟ್ ಅವ ಬಾ ಬಚ್ಚಿಕೊಂಡವೆ.
ನೋಡಿ, ಇವೆಲ್ಲ ಆಗಿವೆ, ಇವೆಲ್ಲ ಬಂದಿರ್ತವೆ ಈಗ.
ಈಗ ತಿಂದ್ರೆ ಅವೇನ್ ಕಹಿ ಅನ್ಸಲ್ಲ.
ಇಲ್ಲ ಕಾಣಿಸ್ತೈತಾ? ತೋರಿಸ್ತೀನಿ ಇದನ್ನ. ನೋಡಿ, ಇದು ಪುಟ್ಟದು, ಇದಕ್ಕಿನ್ನ ಪುಟ್ಟದು.
ಗ್ರೀನ್ ಬ್ಯಾಕ್ ಗ್ರೌಂಡೇ ಚಂದ, ಎಷ್ಟು ಚೆನ್ನಾಗಿ ಕಾಣಿಸ್ತದ ಗೊತ್ತಾ?
ಏನ್ ನೇಚರೇ ಸಾಕು.
Full green green green
ಇಲ್ಲಿ ನೋಡಿ, ಇದು ತೋರಿಸ್ತೀನಿ, ಇದನ್ನ ತೋರಿಸ್ತೀನಿ, ಪುಟ್ಟು ತೋರಿಸ್ತೀನಿ. ಸ್ವಲ್ಪ ಗಟ್ಟಿ ಇದ್ರು ಒಳಗಡೆ ಲೈಟಾಗೆ
ಪಿಂಕಿಶ್. ಅದು ಕ್ಯಾಮ್ರಾ ಕ್ಯಾಪ್ಚರ್ ಮಾಡಲ್ಲ ನಿನ್ ಪಿಂಕ್ನ, ಸ್ವಲ್ಪ ದೂರ ಹಿಡ್ಕ, ತೋರ್ಸಲ್ಲ ಅದು.
ಬಂದಿರುತ್ತೆ. ಒಂದು ಬಿಡು ಈ ಥರ
ಗೈಸ್, ಯಾರಾದ್ರೂ ಹತ್ರ ಇದ್ರೆ ಬರ್ಬೇಡ್ರಿ, ನಮ್ಮ ಅಪ್ಪ ಏನಿಲ್ಲ ಹೋಯ್ತೈತೆ, ಹುಡುಕ ಬರ್ಬೇಡ್ರಿ.
ಅಲ್ಲೇ ಯಾರನ್ನ ಇಲ್ಲೇ ಇರೋ ಅಕ್ಕಪಕ್ಕದಲ್ಲಿ ಬಿಡ್ರಿ, ಮತ್ತೆ ಇಲ್ಲಿಗೆ ಬರ್ತೀವಿ, ಒಳ್ಳೇದಲ್ಲ.
ಹ್ಞೂ ಬರ್ಬೇಡ್ರಿ, ನಮ್ಮ ಅಪ್ಪ ಒಳ್ಳೇದಲ್ಲ, ಬೈಕ್ ಎಂತೈತ್ ನೋಡ್ರಿ, ಆಮೇಲೆ ಯಾರನ್ನ ಬಿಡ್ಕೊಂಬಲ್ಲ.
ಹೌದು, ಮೇಲೆ ಇದಾವಿನ್ನ
ಸಿಗಲ್ ಬಿಡ್ ನಿಂಗೆ. ಒಬ್ಬೊಬ್ಬ ಅದ್ರ ನೋಡಿ ಹೆಂಗ್ ಹಣ್ಣಾಗ್ಯವೆ.
ಎಲ್ಲಿ
ಈ ಕಡೆ ಸೈಡ್ ಅಲ್ಲಿ ಮೇಲೆ, ಆ ಕೊನೆ ಅಲ್ಲ, ಈ ಪಕ್ಕದ ಕೊನೆ.
ಇದ್ರಾಗೇನಾ
ಏ ಎಷ್ಟ ನೋಡಿ, 2-3 ಹಣ್ಣಾಗ್ಯಾವ ಕಾವು.
ಹಿಡಿಲಿ
ಸಿಗುತ್ತಾ ನಿನ್ಗೆ
ನೋಡ,
ಅಕ್ಕ? ಅದ್ರಾಗಲ್ಲ ಅಕ್ಕ, ಅದ್ರಾಗೆ
ಒಳ್ಳೆ ಸಿಗ್ತಾ ಇರ್ತೀರಿ. ಹೊಯ್ ಅಮ್ಮ, ಮನುಷ್ಯರಿಗೆ ಕೃಷ್ಣ ಬರ್ತಿ ಬಿಡಲ್ಲ
ಬಿಡಲ್ಲ. ಮರ ಎತ್ತೆಲ್ಲ.
ನೋಡಿ. ನಾನು ಫಸ್ಟ್ ಟೈಮ್ ಹಿಂಗೆ ಹತ್ತಿರೋದು
ಹೋದ್ ವರ್ಷ ಆಚೆ ವರ್ಷ ಪುಟ್ತಿತ್ತು, ಈಗ ದೊಡ್ಡದಾಗ್ಬಿಟ್ಟೈತೆ, ಮರ ಹತ್ಬೋದು.
ಮರ. ಹೌದು, ನಾವು ತೋರಿಸ್ದಾಗ ಹೆಂಗಿತ್ತು ಹೇಳ್ರಾಜಿ?
ಒಂದ್ ವರ್ಷ ಆತೇನ?
ಏ ಜಾಸ್ತಿ ಹತ್ರ.
ಹ್ಞೂನೇ, 2 ವರ್ಷ ಆತ.
ಇಲ್ಲೆಲ್ಲ ಒಂದು ಹಣ್ಣು ಐತಂತ ಹತ್ತದೆ ರಾಜಿ, ನಾನು ನೋಡು ಅಲ್ಲಿಂದ ಕಾಣಿಸುತ್ತಾ?
ಕಾಣಿಸಲ್ಲ, ಮೇಲೆ ಮಸ್ತಾಗಿದಾವೆ.
ಇಲ್ಲೆಲ್ಲೋ ಹತ್ರ ನೋಡಿ.
ಬೋಂಡ ಮಾಡೋದು.
ಬೋಂಡ ಮೆಣಸಿನ್ಕಾಯಿ.
ನೋಡಿ ಗೈಸ್, ಎಲ್ಲರೂ ಹಿಂಗೆ ಮನೆ ಹತ್ರ ಒಂದೊಂದು ಗಿಡ ಹಾಕೊಳ್ಳಿ. ಏನಾದರೂ ಬೇಜಾರಾದಾಗ ಬಂದು ತಿಂತಾ ಇರ್ಬೇಕು.
ಬಂದಿದ್ವಲ್ಲ, ಬಿಟ್ಟಿದ್ವಲ್ಲ. ಇವು ಅಡಸ್ಲೆಹಣ್ಣು, ಅಡವಳಸ್ಲೆಹಣ್ಣು, ಸೀತಾಫಲ.
ಕಾಡಲ್ಲಿ
ಸುಮ್ಮನೆ ಸ್ವಲ್ಪ.
ಸೀಮೆ ಗದ್ದ ಗದ್ದ.
ಗದ್ದ ಗದ್ದ ಗದ್ದ.
ಗದ್ದ.
ಅಲ್ಲೆಲ್ಲ ಇದೆ.
ಪುಟ್ಟ ಗಿಡ ಎಷ್ಟೊಂದು ಇದೆ.
ಮನೆ ಹತ್ರ ಇಂಥವು ಏನಾರ ಒಂದು ಹಣ್ಣುಗಳು ಹಾಕ್ಯಂಡ್ರೆ ಮನೆಗೆ ತಿಂಬಕ್ಕೆ ಏನೋ ಒಂದು ಹಣ್ಣುಗಳು ಸಿರ್ತಾ ಇರ್ತವೆ. ಇದು ಸೀತಾಫಲ ಹಣ್ಣು ಗಿಡ ಅಂತ. ಕುಚ್ ಕುಚ್ ಕುಚ್.
ನಮ್ಮ ಮನೆ ಹತ್ರ ಇರೋದು ಈ ಥರ ಒಂದು ವೈಟ್ ಬಿಕೆ ಇದಿರೋದು. ಇದು ಜಾಸ್ತಿ ಬಿಡುತ್ತೆ, ಬಟ್ ಅಷ್ಟು ಚೆನ್ನಾಗಿರಲ್ಲ. ಸೈಜ್ ಕೂಡ ತುಂಬಾ ದೊಡ್ಡದಾಗಿರುತ್ತೆ, ಹಣ್ಣಾಗುತ್ತೆ. ಬಟ್ ಇದು ಏನಂದರೆ ಬೀಜ ಜಾಸ್ತಿ ಇರುತ್ತೆ ಒಳಗಡೆ. ಮತ್ತು ಟೇಸ್ಟ್ ಅಂತ ಬಂದಾಗ ಅದು ಚಂದ್ರಬಿಕೆ ತುಂಬಾ ಚೆನ್ನಾಗಿರುತ್ತೆ, ಬಟ್ ಇದಷ್ಟು ಸ್ವೀಟ್ ಇರಲ್ಲ. ಆ ಥರ ಡಿಫ್ರೆನ್ಸ್ ಇರುತ್ತೆ. ಅದು ಇದೆ ನಮ್ಮ ಮನೆ ಹತ್ರ ಚಂದ್ರಬಿಕೆ. ಇನ್ನು ಪುಟ್ಟದಿದೆ, ಹಾಗಾಗಿ ಜಾಸ್ತಿ ಬಿಡಲ್ಲ. ಇದು ಸ್ವಲ್ಪ ಜಾಸ್ತಿ ಬಿಡುತ್ತೆ ವೈಟ್ ಬಿಕೆ. ಅದಂದರೆ ಅವ್ರ ಕಣದಲ್ಲಿ ತುಂಬ ದೊಡ್ಡದಿದೆ ಮರ, ಹಾಗಾಗಿ ಜಾಸ್ತಿ ಬಿಡುತ್ತೆ. ಸೊ ಇದಾಗಿತ್ತು ಇವತ್ತಿನ ನನ್ನ video. Thank you for watching this video. Love you all. ಮತ್ತೊಂದು ಹೊಸ ವೀಡಿಯೋ ಜೊತೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್.